ಭಾರತದ ಉತ್ತರ ಭಾರತದಲ್ಲಿ ಮೊಘಲ್ ಸುಲ್ತಾನರ ಅಟ್ಟಹಾಸ, ದಕ್ಷಿಣದಲ್ಲಿ ಆದಿಲ್ಶಾಹಿಗಳ ನಿದ್ದೆಗೆಡಿಸುವಂತಹ ಅವರ ವಿಕೃತ ಮೆರೆದಂತಹ ಸನ್ನಿವೇಶಗಳು. ಒಂದು ಕಡೆ ಮೊಘಲ್ ಶಾಹಿಗಳು, ಮತ್ತೊಂದು ಕಡೆ ಆದಿಲ್ ಶಾಹಿಗಳು, ಇನ್ನೊಂದು ಕಡೆ ನವಾಬರ ಉಪಟಳವನ್ನ ಸಹಿಸಿಕೊಂಡಂತಹ ಈ ಭಾರತದ ನಡುವೆ ಇದೆಲ್ಲದಕ್ಕೂ ಪ್ರತಿಯಾದಂತಹ ಒಂದು ಉದಾಹರಣೆಯನ್ನು ಕೊಡಬೇಕು, ಪ್ರತಿಕಾರವನ್ನ ತೀರಿಸಿಕೊಳ್ಬೇಕು ಅಂತ ಹೇಳಿ ತಾಯಿ ಜೀಜಾಬಾಯಿಗೆ ಆದಂತ ಎಲ್ಲ ನೋವುಗಳನ್ನ ಮರೆತು ಮರಾಠ ಕ್ಷತ್ರಿಯ ಪರಂಪರೆಗೆ ಯಾವ ಔರಂಗಜೇಬನಿಂದ ಆದಂತಹ ಅವಮಾನವನ್ನ ಸಹಿಸಿಕೊಂಡು ಅದಕ್ಕೆ ಪ್ರತ್ಯುತ್ತರವನ್ನ ಕೊಡಬೇಕಂತೇಳಿ 1947ರ ಇತಿಹಾಸದ ಘಟನೆಗಳನ್ನು ಕೇಳಲಿಕ್ಕೆ ಸಾಧ್ಯ ಇದೆ. ಅಂತಹ ಘಟನೆಗಳಿಗೆ ಪ್ರೇರಣೆ ಕೊಟ್ಟಂತ ಸಂದರ್ಭ 1630 ಫೆಬ್ರವರಿ 19 ಶುಕ್ಲನಾಮ ಸಂವತ್ಸರ ಫಾಲ್ಗುಣ ಮಾಸದ ತೃತೀಯ ದಿನದಂದು ಛತ್ರಪತಿ ಶಿವಾಜಿ ಮಹಾರಾಜರ ಜನನ ಆಗುತ್ತೆ. ಭಾರತೀಯ ಸಂಸ್ಕೃತಿಗಳನ್ನ ತಾನು ಹೊತ್ತಿದ್ದಂತಹ ಜೀಜಾಬಾಯಿ ಇವತ್ತಿನ ಮಾತೆಯರ ರೀತಿಯಲ್ಲಿ ಮಕ್ಕಳಿಗೆ ಮೊಬೈಲ್ ಫೋನ್ಗಳನ್ನು ಕೊಟ್ಟು ಅಥವಾ ಮಕ್ಕಳಿಗೆ ಬ್ಯಾಟು ಬಾಲ್ ಅನ್ನು ಕೊಟ್ಟು ಮೈದಾನದಲ್ಲಿ ಆಟ ಆಡುತ್ತಾ ಇಡೀ ಜೀವನವನ್ನ ಮೋಜು ಮಸ್ತಿಗಳಲ್ಲಿ ಕಳೆಯುವಂತಹ ಸಂದರ್ಭದಲ್ಲಿರುವ ಇವತ್ತಿನ ಮಾತಾ ಭಗಿನಿಯರಿಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿ ಬೆಳೆದಂತವರು ತಾಯಿ ಜೀಜಾಬಾಯಿ. ಚಿಕ್ಕ ವಯಸ್ಸಿನಲ್ಲಿಯೇ ಯಾವ ದಾಸ್ಯಕ್ಕೆ ಸಿಲುಕಿರುವಂತಹ ಭಾರತದ ಆ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳಬೇಕೆನ್ನುವಂತ ಸನ್ನಿವೇಶದಲ್ಲಿ ಕಾಣುತ್ತಿರುವಂತಹ ಮೊಘಲ್ ಶಾಹಿಗಳ ದಾಸ್ಯತ್ವದ ವಿರುದ್ಧ ತನ್ನ ಮಗ ಶಿವಾಜಿಗೆ ಭಾರತದ ಸಾಂಸ್ಕೃತಿಕ ವೈಭವವನ್ನ ತನ್ನ ಸ್ತನಮಂಡಲಗಳಲ್ಲಿ ಬರುವಂತಹ ಹಾಲಿನ ಮೂಲಕ ಉಣಬಡಿಸಿದಂತ ತಾಯಿ ಜೀಜಾಬಾಯಿ ಇವತ್ತು ನಮಗೆಲ್ಲರಿಗೂ ಪ್ರೇರಣೆ ಆಗ್ತಾರೆ. ಒಂದ್ ವೇಳೆ ಜೀಜಾಬಾಯಿ ಈ ನಾಡಿನಲ್ಲಿ ಜನಿಸದೆ ಹೋಗಿದ್ರೆ ನಮ್ಮ ಕಣ್ಮುಂದೆ ಕಾಣುತ್ತಿರುವಂತಹ ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಈ ಒಂದು ಜನ್ಮ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ಯಾರು ಇರ್ತಿರ್ಲಿಲ್ಲ. ಇವತ್ತಿನ ರಾಮನಗರದಲ್ಲೂ ಸಹ ಶಿವಾಜಿಯ ವೈಭವನ್ನ ಕಣ್ಮುಂದೆ ಕಂಡ್ಕೊಳ್ತೀವಿ ಅಂತಂದ್ರೆ ಶಿವಾಜಿ ಜಗತ್ತಿಗೆ ಗೊತ್ತಿತ್ತು. ಶಿವಾಜಿ ಬದುಕಿದ್ದು ಕೇವಲ ಹಿಂದುತ್ವದ ವೈಚಾರಿಕತೆಗೋಸ್ಕರ, ಈ ನಾಡನ್ನ ಸ್ವರಾಜ್ಯಗೊಳಿಸೋಕೋಸ್ಕರ, ಈ ನಾಡಿನಲ್ಲಿ ಭಾರತೀಯ ಮೂಲ ಅಸ್ಮಿತೆಯನ್ನ ಉಳಿಸಿ ಬೆಳೆಸುವಂತ ಒಂದು ದೊಡ್ಡ ಕಾಯಕಕ್ಕೆ ತನ್ನ ಇಡೀ ಜೀವನವನ್ನು ಅರ್ಪಣೆ ಮಾಡಿಕೊಂಡಂತಹ ಶಿವಾಜಿ ಮಹಾರಾಜ ಕೇವಲ ಮರಾಠಿ ಮಾತ್ರ ಸೀಮಿತ ಆಗಲಿಲ್ಲ. ಶಿವಾಜಿ ಮಹಾರಾಜರ ವೈಚಾರಿಕತೆ ನೋಡಿದಾಗ ಪ್ರತಿಯೊಬ್ಬ ನಸಮಸ್ತಕದಲ್ಲೂ ಇರುವಂತಹ ಹಿಂದುವಿನ ಭಾವನೆಗಳನ್ನು ಕೆರಳುತ್ತೆ. ಯಾಕೆಂದ್ರೆ ಶಿವಾಜಿ ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಯಾವ ಮೊಘಲ್ ಸುಲ್ತಾನರು, ಯಾವ ಆದಿಲ್ಶಾಹಿಗಳು, ಯಾವ ನವಾಬರು ಈ ನಾಡನ್ನ ದಾಸ್ಯದ ಹೊನಲಿಗೆ ಸಿಲುಕಿದ್ರೋ ಕೇವಲ ವ್ಯಾಪಾರಕ್ಕಾಗಿ ಬಂದಂತ, ಕೇವಲ ಪ್ರವಾಸಿಗರಾಗಿ ಬಂದಂತ, ಕೇವಲ ನಿರ್ಗತಿಕರಾಗಿ ಬಂದಂತ ಆ ಎಲ್ಲ ಪರಕೀಯರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದಂತವರು ಛತ್ರಪತಿ ಶಿವಾಜಿ ಮಹಾರಾಜ್. ಅವತ್ತು ಕಂಡುಕೊಂಡಂತ ಶಿವಾಜಿ ಅಸ್ಪೃಶ್ಯತೆ ನಿವಾರಣೆಗೋಸ್ಕರ ತನ್ನ ಇಡೀ ಬದುಕನ್ನು ಅರ್ಪಿಸಿಕೊಂಡಂತ ವ್ಯಕ್ತಿ. ಯಾವ ದೇವನಗರಿಯಿಂದ ತಪ್ಪಿಸಿಕೊಂಡು ಬರಬೇಕಾದ್ರೆ ತನ್ನ ಮಗ ಸಂಭಾಜಿಯನ್ನ ಅದೇ ಮಥುರದಲ್ಲಿರುವಂತ ಅಪ್ಪಟ ಮಡಿವಂತಿಕೆಯ ಬ್ರಾಹ್ಮಣ ಕುಟುಂಬದಲ್ಲಿ ಅವನನ್ನ ಇರಿಸಿ ಆ ಬ್ರಾಹ್ಮಣ ಮನೆತನದ ಅವರ ಜೊತೆಯಲ್ಲಿಯೇ ಒಂದೇ ತಟ್ಟೆಯಲ್ಲಿ ಅನ್ನವನ್ನ ತಿನ್ನುವಂತ ಸಂಪ್ರದಾಯಕ್ಕೆ ಹೊಸ ನಾಂದಿಯನ್ನ ಆಡಿ ಅಸ್ಪೃಶ್ಯತೆಯನ್ನ ಬುಡ ಸಮೇತ ಕಿತ್ತೆಗೆಯಬೇಕೆನ್ನುವಂತ ಹೊಸ ಅಧ್ಯಾಯಕ್ಕೆ ಸ್ಫೂರ್ತಿಯಾದಂತ ವ್ಯಕ್ತಿ ಶಿವಾಜಿ ಮಹಾರಾಜ. ಯಾವ ರಾಜ ತನ್ನ ಜೊತೆಯಲ್ಲಿರುವಂತವರನ್ನು ಗೌರವಿಸ್ತಾನೆ, ಒಂದು ವೇಳೆ ತನಗೆ ಆಗಬಹುದಾದ ಅಪಮಾನಗಳನ್ನ ಸಹಿಸ್ತಾನೆ ಹೊರತು ತನ್ನ ರಾಜ್ಯದಲ್ಲಿರುವಂತ ಯಾವ ಸ್ತ್ರೀಯಿಗೂ ಅಪಮಾನವಾದರೆ ನಾನು ಸಹಿಸುವುದಿಲ್ಲ ಎನ್ನುವಂತ ದೊಡ್ಡ ಉದಾಹರಣೆಗೆ ಛತ್ರಪತಿ ಶಿವಾಜಿ ಮಹಾರಾಜ ಸಾಕ್ಷಿ. ಕೇವಲ ಶಿವಾಜಿ ತನ್ನನ್ನ ತಾನೆಲ್ಲೂ ತೋರ್ಪಡಿಸ್ಕೊಳ್ಳಿಲ್ಲ. ಆಗುವ ಅಪಮಾನ ಇದು ನನಗಾಗ್ಲಿ ಅಂತ, ಆಗುವ ಅವಮಾನ ನನಗಾಗ್ಲಿ, ಆದ್ರೆ ನನ್ನ ಸಾಮ್ರಾಜ್ಯಕ್ಕಾಗಬಾರದು ಅಂತ ಹೇಳಿ ಯೋಚನೆ ಮಾಡಿ ಬಂಧುಗಳೇ. 16ನೇ ವಯಸ್ಸಿಗೆ ಯಾವ ಲೌಕಿಕ ಜೀವನವನ್ನು ಕಾಣದಂತಹ ಆ ವ್ಯಕ್ತಿ 16ನೇ ವಯಸ್ಸಿಗೆ ತಾಯಿ ಜೀಜಾ ತುಳಸಾ ಭವಾನಿಯ ಎದುರು ಹಿಂದವಿ ಸ್ವರಾಜ್ಯಕ್ಕೋಸ್ಕರ ಖಡ್ಗವನ್ನ ಜಳಗಿಸ್ತಾನೆ ಅಂತಂದ್ರೆ ಶಿವ ಕಂಡಂತ ಶ್ರೇಷ್ಠ ಭಾರತ ಹೇಗಿತ್ತು ಅಂತ. ಯಾಕೆಂದ್ರೆ ಇದರ ಹಿಂದೆ ಅತ್ಯಂತ ದೌರ್ಭಾಗ್ಯ ಸಂಗತಿ ಅಂದ್ರೆ ಇವತ್ತು ಏನ್ ಕುಳಿತಿದೀವಿ ನಾವೆಲ್ಲ ಹಿಂದೂ ಭಗಿನಿಯರು ಮಾತಾ ತಾಯಂದಿರು, ಅವತ್ತು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಕಂಡು ಕಂಡಲ್ಲಿ ಅತ್ಯಾಚಾರ, ಅನಾಚಾರ, ದುರಾಚಾರಗಳು ನಮ್ಮೆಲ್ಲ ಹೆಣ್ಣು ಮಕ್ಕಳನ್ನ ಮನಸೋ ಇಚ್ಛೆ ಸ್ವೇಚ್ಛಾಕಾರವಾಗಿ ಅಪಹರಣ ಮಾಡುವಂತ, ಅವರ ಮಾನಭಂಗವನ್ನು ಮಾಡುವಂತ ದುಷ್ಕೃತ್ಯಗಳು ಆ ಕಾಲಘಟ್ಟದಲ್ಲಿ ಇತ್ತು. ಆ ಎಲ್ಲ ಪರಿಸ್ಥಿತಿಯನ್ನು ಬುಡ ಸಮೇತ ಕಿತ್ತೊಗೆಯಲಿಕ್ಕೆ ಅಂತಾನೆ ಛತ್ರಪತಿ ಶಿವಾಜಿ ಮಹಾರಾಜರ ಜನನ ಈ ನಾಡಲ್ಲಾಗುತ್ತೆ. ಯಾವ ಮುಸಲ್ಮಾನ ವಿರೋಧಿಯೇ ಆಗ್ಲಿಲ್ಲ, ಯಾವ ಮಸೀದಿಗಳನ್ನು ಕೆಡವಲಿಲ್ಲ, ಯಾವ ಮುಸಲ್ಮಾನ್ ಸ್ತ್ರೀಯರ ಬಗ್ಗೆ ಕೆಟ್ಟ ದೃಷ್ಟಿಯೂ ಬೀರಲಿಲ್ಲ. ಯಾಕೆಂದ್ರೆ ಶಿವಾಜಿ ಬದುಕಿದ್ದು ಸ್ವರಾಜ್ಯಕ್ಕಾಗಿ ವಿನಃ ಇನ್ನೊಬ್ಬರ ಮೇಲೆ ಅಟ್ಟಹಾಸಕ್ಕಾಗಿ ಅಲ್ಲ. ಈ ದೇಶದ ಮೇಲೆ ಏನೆಲ್ಲ ಮೊಘಲ್ ಸುಲ್ತಾನರು ಮಾಡುವುದನ್ನ ಪ್ರತಿಭಟಿಸಿ ಮುಗಿಸಿದ್ರು. ನನ್ನ ನಾಡಿಗೋಸ್ಕರ ಬದುಕಿದಂತ ವ್ಯಕ್ತಿ ಶಿವಾಜಿ.